ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುಸಿದ್ಧಲಿಂಗ ಚಿರಡೆ. ನಾನು IPL Biologicals ಕಂಪನಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆಯ ನವನಗರಕ್ಕೆ ಬಂದಿದ್ದೀವಿ. ಇವತ್ತು ನಾವು ಗುಲಾಬಿ ಬೆಳೆಯಲ್ಲಿ ಬರುವಂಥ ಒಂದು ಬೂದಿ ರೋಗ ಅಂದರೆ ಪೌಡ್ರಿ ಮಿಲ್ಡ್ಯೂ ಬಗ್ಗೆ ತಿಳ್ಕೊಳ್ಳೋಣ. ಈ ರೋಗವು ಸಾಮಾನ್ಯವಾಗಿ ಮಣ್ಣಿನಲ್ಲಿರುವ ಒಂದು ಸ್ಪಿರೋಥಿಕಾ ಪೆನ್ನೋಸಾ ಎನ್ನುವ ಒಂದು ಶಿಲೀಂಧ್ರದಿಂದ ಹರಡುತ್ತದೆ. ಈ ರೋಗದ ಮುಖ್ಯ ಲಕ್ಷಣಗಳೇನೆಂದರೆ, ನೀವು ಇಲ್ಲಿ ನೋಡಬಹುದು, ಎಲೆಯ ಮೇಲೆ, ಕಾಂಡದ ಮೇಲೆ ಹಾಗೂ ಮೊಗ್ಗಿನ ಮೇಲೆ ಒಂದು ಬಿಳಿ ಬಣ್ಣದ ಪುಡಿಯ ಥರದ ಒಂದು ಪದರನ್ನು ನಾವು ನೋಡಬಹುದು. ಮುಂದೆ ಈ ಎಲೆಯು ಮುದುಡಿ ಒಣಗಿ ಉದುರಿ ಹೋಗುತ್ತದೆ. ಮೊಗ್ಗು ಕೂಡ ಸರಿಯಾಗಿ ಬೆಳೆಯದೆ ಒಣಗಿ ಉದುರಿ ಹೋಗುತ್ತದೆ. ಇದರಿಂದಾಗಿ ಗಿಡದ ಒಂದು ಬೆಳವಣಿಗೆ ಕೂಡ ಒಂದು ಕುಂಠಿತವಾಗಿ ಮುಂದೆ ಹೂವಿನ ಗುಣಮಟ್ಟ ಹಾಗೂ ಸೌಂದರ್ಯತೆ ಕೂಡ ಕಡಿಮೆ ಆಗುತ್ತದೆ. ಈ ರೋಗಕ್ಕೆ ಮುಖ್ಯ ಕಾರಣ ಏನೆಂದರೆ ತಂಪು ಹಾಗೂ ಒಣಗಿದ ಹವಾಮಾನ. ರಾತ್ರಿ ವೇಳೆ ಒಂದು ತೇವಾಂಶ ಹೆಚ್ಚಾಗಿ ಬೆಳಗಿನ ಜಾವ ಒಂದು ಒಣಗಿದ ಹವಾಮಾನ ಕಾರಣದಿಂದಾಗಿ ಈ ರೋಗವು ಹರಡುತ್ತದೆ. ಈ ರೋಗವನ್ನು ನಾವು ಮುನ್ಸೂಚನೆಯಾಗಿ ತಡೆಯಬೇಕಾದಲ್ಲಿ ಒಂದು ಸೋಂಕಿತಗೊಳಗಾದ ಒಂದು ಕಾಂಡ ಹಾಗೂ ಎಲೆಗಳನ್ನು ಕತ್ತರಿಸಿ ನಾವು ನಾಶ ಮಾಡಬೇಕು. ಸೂರ್ಯನ ಕಿರಣಗಳು ನೇರವಾಗಿ ಗಿಡದ ಮೇಲೆ ಬೀಳುವ ಹಾಗೆ ನೋಡಿಕೊಳ್ಳಬೇಕು. ರಾಸಾಯನಿಕವಾಗಿ ಈ ರೋಗವನ್ನು ನಾವು ನಿಯಂತ್ರಣ ಮಾಡಬೇಕಾದಲ್ಲಿ ಹೆಕ್ಸಾಕೊನಜೋಲ್, ಟೂಬಿಕೊನಜೋಲ್ ಹಾಗೂ ವೆಟಬಲ್ ಸಲ್ಫರ್ 2ರಿಂದ 3 ml ನೀರಿಗೆ ಬೆರೆಸಿ, ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಣೆ ಮಾಡುವುದರಿಂದ ಈ ರೋಗವನ್ನು ನಾವು ನಿಯಂತ್ರಣ ಮಾಡಬಹುದು. ಜೈವಿಕವಾಗಿ ನಾವು ಈ ರೋಗವನ್ನು ನಿಯಂತ್ರಣ ಮಾಡಬೇಕಾದಲ್ಲಿ ನೀಮ್ ಎಣ್ಣೆ ಅಂದರೆ ಬೇವಿನ ಎಣ್ಣೆ, ನಮ್ಮ IPL Biologicals ಕಂಪನಿಯ ನೀಮ್ ಕವಚ್ ಅಂತ 3ರಿಂದ 5 ml ಪ್ರತಿ ಲೀಟರ್ಗೆ ಬೆರೆಸಿ ಸಿಂಪಡಣೆ ಮಾಡುವುದರಿಂದ ಈ ರೋಗವನ್ನು ನಾವು ನಿಯಂತ್ರಣ ಮಾಡಬಹುದು. ಧನ್ಯವಾದಗಳು.